ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ ರ್ಯಾಪರ್ GOPAL MAHARAJ. ಈ ಬಾಸಿಸಮ್ ಅನ್ನೋ ಒಂದು ವಿಚಾರ ಏನು ಚರ್ಚೆ ಆಗ್ತಾ ಇತ್ತು ಎಲ್ಲ ಕಡೆ, ಅದಕ್ಕೆ ಇವತ್ತು ಕಿಚ್ಚ ಸರ್ ಅವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಆ, ಏನಪ್ಪ ಅಂತಂದರೆ ಅವರು ಓಪನ್ ಆಗಿ ಏನು ಹೇಳಿದ್ರು ಅಂತಂದರೆ, ಇಲ್ಲಿ darshan ಮತ್ತು sudeepಗೂ ಕೂಡ ಏನೂ ಇಲ್ಲ, ಆದರೆ ಇಲ್ಲಿ ಹೊರಗಿನವರು ಮಾಡ್ತಿರ್ತಕ್ಕಂಥ ಒಂದು ಸಂಚು ಉಪಯೋಗಿಸಿ ಏನು ಆ ಇವರಿಬ್ಬರ ಮಧ್ಯೆ ತಂದಿಡ್ಬೋದು, ಯಾವ ಯಾವ ರೀತಿ ಏನೆಲ್ಲ ಮಾಡಿ ಇವರಿಬ್ಬರನ್ನ ಫ್ಯಾನ್ಸ್ ಮಧ್ಯೆ ಒಂದು ವಾರನ್ನು ಸೃಷ್ಟಿ ಮಾಡ್ಬೋದು, ಆ ರೀತಿ ಹೊರಗಿನವ್ರು ಮಾಡ್ತಾ ಇದ್ದಾರೆ, ಅದನ್ನು ಮೊದಲು ಅರಿತ್ಕೋಬೇಕಾಗುತ್ತೆ ಅಂತಲೂ ಕೂಡ ಹೇಳಿದ್ರು. ನಿಜವಾಗ್ಲೂ ಕೂಡ ನನಗಾಗಿರ್ಬೋದು, ಅಂದರೆ sudeep ಸರ್ಗಾಗಿರ್ಬೋದು, darshanಗಾಗಿರ್ಬೋದು, darshan ಸರ್ಗಾಗಿರ್ಬೋದು, ಯಾವುದೇ ರೀತಿ ಏನೂ ಇಲ್ಲ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ನಿಜವಾಗ್ಲೂ ಕೂಡ ಆಮ್, ಆ, darshan sir ಅಭಿಮಾನಿಗಳ ಪರ ಮಾತಾಡಿದ್ದಾರೆ. ಆ, ಹೇಳಿದ್ರು ಯಾವುದೋ ಒಂದು ಸುದ್ದಿವಾಹಿನಿ ತುಂಬ ಇದನ್ನು ಬಿಂಬಿಸಿ ಬಿಂಬಿಸಿ ತೋರಿಸಿ ತೋರಿಸಿ ಒಂದು ವಾರನ್ನು ಸೃಷ್ಟಿ ಮಾಡ್ತು. ಏನು ಇದು ಫ್ಯಾನ್ಸ್ಗಳ ನಡು ಮಧ್ಯ, darshan sir fans ಆಗಿರ್ಬೋದು, sudeep sir fans ಆಗಿರ್ಬೋದು, ಇವರಿಬ್ಬರ ಮಧ್ಯೆ ಒಂದು ಆ ಕಿಚ್ಚನ್ನು ಬೆಂಕಿಯನ್ನು ಹಚ್ಚಿ ಅದು ಹೊತ್ಕೊಂಡು ಉರಿಯೋ ಹಂಗೆ ಮಾಡಿದ್ದು ಒಂದು ಸುದ್ದಿವಾಹಿನಿ ಅಂತಲೂ ಕೂಡ ಹೇಳಿದ್ರು. ಎಲ್ಲ ಸುದ್ದಿವಾಹಿನಿ ಅಲ್ಲ, ಯಾವುದೋ ಒಂದು ಸುದ್ದಿವಾಹಿನಿ ಈ ರೀತಿ ಮಾಡ್ತು ಅಂತಲೂ ಕೂಡ ಹೇಳಿದ್ರು. ಆಮೇಲೆ, ಆ, ಎಲ್ಲರೂ ಕೂಡ darshan sir ಆಗಿರ್ಬೋದು ತುಂಬ ಕಷ್ಟದಿಂದ ಬಂದಿರ್ಬೋದು, ಬಂದಿದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಆದರೆ ಕೆಲವರು ಯಾಕೆ ಈ ರೀತಿ ಹೊರಗಿನವರು ಈ ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಬಾಸ್ ಅಂತ ಕರೀತಾರೆ. ಆ್ಯಕ್ಚುಲಿ ಅದು ಅವ್ರು ಬರ್ಸಿರೋದೇನೋ ಒಂದು ಬೇರೆ ಕ್ಲಾರಿಟಿ ಅಂತ ಅವರು ಯಾರೋ ಪ್ರದೀಪ್ ಅನ್ನೋರು ಆ್ಯಕ್ಚುಲಿ ಆ ಥರ ಮಾಡಬಾರ್ದಿತ್ತು, ಏನು ಉದ್ದೇಶ ಇಟ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಹಿಂಗೆ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಒಂದು ಫ್ಯಾನ್ ವಾರ್ ಕಾಯ್ತಾ ಇರ್ತಾರೆ ಕೆಲವರು. ಅದನ್ನು ಏನು ಸ್ವಲ್ಪ ಬೆಂಕಿನ ಇಡೀ ಊರು ತುಂಬ ಸ್ವಲ್ಪ ಒಂದು ಗುಡಿಸಲು ಹೊತ್ಕೊಂಡಿದೆ ಅಂದರೆ ಅದು ಊರೇ ಪ್ರಹಾರಿಸ್ಬೇಕು, ಆ ರೀತಿ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಅಂಥವ್ರಿಗೆ ಇದು ಒಂಥರ ಮೇವು ಸಿಕ್ಕಂಗೆ ಆಗ್ಬಿಡುತ್ತೆ. ಈ ರೀತಿ ಆಗಬಾರ್ದು ಅಂತಲೂ ಒಂದು ಕ್ಲಾರಿಟಿ ಅವರು ಅವ್ರ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ನನಗೆ ಒಂದು ಇಷ್ಟ ಆಗಿದ್ದೇನಪ್ಪ ಅಂದರೆ darshan sir ಆಗಿರ್ಬೋದು, ನನಗೂ ಏನೂ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ ಅಂತ ಒಂದು ಹೇಳ್ದಂಗಿತ್ತು. ಇದನ್ನು ಕೂಡ ನನಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಕೂಡ ವಯಸ್ಸಾದ ಮೇಲೆ ಎಲ್ಲರೂ ಕೂಡ ಸಾಯೋರೆ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತಲೂ ಕೂಡ ಹೇಳಿದ್ರು. ಇವ್ರು ಚೆನ್ನಾಗಿರ್ಬೇಕು ಅಂತಂದರೆ ಹೊರಗಿನವ್ರದ್ದು ಕಾಟ ತುಂಬ ಇದೆ. ಏನೋ ಅವರು, ಯಾಕೆಂದರೆ ಏನೋ ಒಂದು ಅವ್ರ ಮನಸ್ಸು ಬಿಚ್ಚಿ ಏನೋ ಒಂದು ಒಂದಾಗಬೇಕು ಅನ್ನೋ ಒಂದು ಸಮಯ ಇದ್ದಾಗ ಯಾರೋ ಒಂದು ಬೆಂಕಿ ಹಚ್ಬಿಡ್ತಾರೆ, ಬಂದ್ಬಿಟ್ಟು ಏನಾದರೂ ಒಂದು ಮಾಡಿಬಿಡ್ತಾರೆ. ಈ ರೀತಿ ತುಂಬ ಆದಾಗ ಏನಾಗುತ್ತಪ್ಪ ಅಂದರೆ ಅವ್ರ ಮನಸ್ಸಿಗೆ ಇನ್ನೇನು ಬೆ ಏನೋ ಅನಿಸ್ಬಿಡುತ್ತೆ. ಆ ರೀತಿ ನಿಜವಾಗ್ಲೂ ಕೂಡ ಯಾರು ಮಾಡಬೇಡಿ ದಯವಿಟ್ಟು. ಆ, ನನಗೂ ಕೂಡ ಅವರಿಬ್ಬರು ಒಂದಾಗಬೇಕು, ಮಾತಾಡಬೇಕು. ಯಾಕೆಂದರೆ ಯಾವಾಗ ಇರ್ತೀವೋ ಯಾವಾಗ ಸಾಯ್ತೀವೋ ಗೊತ್ತಿಲ್ಲ. ಯಾರೇ ಆಯಿತು, ಈ ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಲ್ವೋ ಅಂತದ್ದು ನನಗೆ ಗೊತ್ತಿರಲ್ಲ. ಹೀಗಿದ್ದಾಗ ಯಾವ ಅವರು ಅವ್ರ ಮನಸ್ಸಲ್ಲಿದೆ ಅವ್ರ ಮನಸ್ಸಲ್ಲಿದೆ ಒಂದಾಗಬೇಕು ಅನ್ನೋದು, ಮಾತಾಡಿಸ್ಬೇಕು ಅನ್ನೋದು. ಅಷ್ಟಿಲ್ಲದೆ ಅವರು ಸುಮಲತಾ ಮೇಡಮ್ ಅವರ ಒಂದು ಇದಕ್ಕೆ ಬಂದು ಬಂದು ಹೋಗ್ತಾ ಇರಲಿಲ್ಲ, ಒಂದೇ ಸ್ಟೇಜಲ್ಲಿ, ಒಂದೇ ಪ್ಲಾಟ್ಫಾರ್ಮಲ್ಲಿ. ದಯವಿಟ್ಟು ಕೂಡ ಯಾರೇ ಆಯಿತು, ಎಲ್ಲರನ್ನೂ darshan ಸರ್ ಅಭಿಮಾನಿಗಳು ಎಲ್ಲ ನಟರನ್ನು ಗೌರವಿಸ್ತಾರೆ. ಅದರಲ್ಲಿ ಶುರುವಾಗಿದ್ದೇನಪ್ಪ ಅಂದರೆ ಅಲ್ಲಿ ಪ್ರದೀಪ್ ಅವ್ರು ಬಂದ್ಬಿಟ್ಟು ಆ ಕ್ಷಮೆ ಕೇಳಿದ್ದು, ಈ ರೀತಿ ಮಾಡಿದ್ದು ಅಂತ ಅವರೇ ಏನೇನೋ ಹೇಳ್ಕೊಂಡು ಏನೇನೋ ಒಪ್ಕೊಂಬಿಟ್ರು ಅವರು. ಹಂಗಾಗಿ ಇದು ಬೇಕಂತಲೇ ಮಾಡಿದ್ದು ಅಂತ ಸ್ವಲ್ಪ ಗೊತ್ತಾಗುತ್ತೆ. ಆ ರೀತಿ ಮಾಡಬಾರ್ದಾಗಿತ್ತು. ಪರವಾಗಿಲ್ಲ, ಯಾರು ಕೂಡ ದಯವಿಟ್ಟು ಕೂಡ ಈ ಒಂದು ಬೆಂಕಿ ಹಚ್ಚೋ ಕೆಲಸ ಮಾಡಬೇಡಿ. ಚೆನ್ನಾಗಿರೋರನ್ನ, ಚೆನ್ನಾಗಿ ಆಗೋರನ್ನ ಚೆನ್ನಾಗಿ ಆಗೋಕ್ಕೆ, ಚೆನ್ನಾಗಿರೋದಕ್ಕೆ ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಕನ್ನಡ ಚಿತ್ರರಂಗದ ಆಸ್ತಿಗಳೇ. ಆದರೆ ನಾವು ಹೆಚ್ಚಾಗಿ ನಮ್ಮ ನಾವಾಗಿ ಎಲ್ಲರೂ ಅಷ್ಟೇ, ಯಾರ್ಯಾರು ಅವ್ರವ್ರ ಹೀರೋಗಳನ್ನ ಇಷ್ಟಪಡ್ತಾರೋ ಅವ್ರನ್ನ ಹೆಚ್ಚಾಗಿ ಇಷ್ಟಪಡ್ತಾರೆ, ಬೇರೆಯವ್ರನ್ನ ಗೌರವಿಸ್ತಾರೆ. ಹಾಗೆ ನಾವು ಕೂಡ darshan ಸರ್ನ ತುಂಬ ಇಷ್ಟಪಡ್ತೀವಿ, ತುಂಬ ಪ್ರೀತಿಸ್ತೀವಿ, ಎಲ್ಲ ಹೀರೋಗಳನ್ನು ಗೌರವಿಸ್ತೀವಿ. ಜೈ dboss.